ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ, ನಮಸ್ತೆ ಒನ್ಸ್ ಅಗೇನ್, ಸ್ವಾಗತ ಸುಸ್ವಾಗತ. ಇವತ್ತು ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ, ಇವತ್ತಿನ ವಿಡಿಯೋ ಮುಖ್ಯ ಉದ್ದೇಶ ಏನು ಅಂದರೆ, ಪ್ರತಿಯೊಬ್ಬರು ಮನೆಯಲ್ಲೇ ಕೂತು ಸಂಪಾದನೆ ಮಾಡಲಿಕ್ಕೆ ಅವಕಾಶ ಇದೆಯಾ ಅಂತ ಸುಮಾರು ಜನ ಗೂಗಲಲ್ಲಿ ಸರ್ಚ್ ಮಾಡ್ತೀರಾ, ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತೀರಾ. ಆದರೆ ಮನೆಯಲ್ಲೇ ಕೂತು ಪ್ರತಿಯೊಬ್ಬರು ಸಂಪಾದನೆ ಮಾಡೋದಕ್ಕೆ ಒಂದೊಳ್ಳೆ ಆಪರ್ಚುನಿಟಿ ಅಂತಲೂ ಹೇಳ್ಬೋದು, ಒಂದು ಒಳ್ಳೆಯ ಆದಾಯ ಮಾಡಲಿಕ್ಕೆ. ಎಷ್ಟೋ ಜನ ಟೈಮ್ ಪಾಸು ಕೂಡ ಒಂದು ಸರ್ಚ್ ಮಾಡ್ತಾ ಇರ್ತೀರ, ಮನೇಲೇ ಕೂತು ಏನಾದರೂ ಕೆಲಸ ಇದೆಯಾ. ಇಲ್ಲಿ ಹೆಣ್ಮಕ್ಳಿಗೆ ಎಸ್ಪೆಷಲಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಮನೇಲೇ ಬೋರ್ ಹೊಡಿತಾ ಇರುತ್ತೆ, ಅಂಥವ್ರಿಗೆ ಈ ಒಂದು ವಿಡಿಯೋನ ನಾನು ಅಪ್ಡೇಟ್ ಮಾಡ್ತಾಯಿದ್ದೀನಿ. ಏನು ಮನೇಲೇ ಕೂತು ಹೇಗೆ ನಾನು ಸಂಪಾದನೆ ಮಾಡಬೇಕು ಅಂದರೆ, ಫಸ್ಟು ನಾವೆಲ್ಲ ತಿಳ್ಕೊಳ್ಬೇಕಾಗಿರೋದು ನಾ ನಮ್ಮ ಸಂಸ್ಥೆ ಬಗ್ಗೆ ನೀವು ತಿಳ್ಕೊಳ್ಬೇಕು. ಇಲ್ಲಿ ಪ್ರತಿಯೊಬ್ಬರು ಮನೇಲೇ ಕೂತು ಸೋಷಲ್ ಸರ್ವಿಸ್ ಮಾಡ್ತಾನೆ ನಾವಿಲ್ಲಿ ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ಹೇಗೆ U M C A foundation ನಮ್ಮ ಸಂಸ್ಥೆ, central government N G O ಸ್ನೇಹಿತರೆ. ಇಲ್ಲಿ ಪ್ರತಿಯೊಬ್ಬರಿಗೂ ಒಂದು ಜೀವನಕ್ಕೆ ಆರ್ಥಿಕ ಅಡಿಪಾಯ ಅಂತಲೇ ನಾನು ಹೇಳ್ತೀನಿ ಜೀವನ್ ಧಾನ್ ಗ್ರೂಪ್ ಅನ್ನೋದು. ನೋಡಿ, ನಾವು ಯಾವುದೇ ಒಂದು ಜಾಬ್ ಮಾಡಬೇಕು ಅಂದರೂ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಅದು ಕಂಪ್ನಿ ಕರೆಕ್ಟಾಗಿದೆಯಾ, ಲೀಗಲ್ಲಾಗಿದೆಯಾ ಅನ್ನೋದು ಪ್ರತಿಯೊಬ್ಬರು ತಿಳ್ಕೊ ತಿಳ್ಕೊಳ್ಬೇಕು ಅಲ್ವಾ. ಹಾಗಾಗಿ ನಮ್ಮ ಸಂಸ್ಥೆ ಬಗ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ ನಿಮಗೆ. ನಮ್ಮ ಸಂಸ್ಥೆ ಭಾರತ ಸರ್ಕಾರದ ನೀತಿ ಆಯೋಗ ಪಡೆದು ಕಾರ್ಯ ನಿರ್ವಹಿಸ್ತಾ ಇದೆ ಸ್ನೇಹಿತರೆ. U M C A foundation Jeevan Dhan group ಅನ್ನೋದು ಪ್ರತಿಯೊಬ್ಬರ ಜೀವನಕ್ಕೆ ಒಂದು ಸುಂದರ ಆರ್ಥಿಕ ಅಡಿಪಾಯ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಮನೇಲೇ ಕೂತು ಹೇಗೆ ಸಂಪಾದನೆ ಮಾಡೋದು ಖಂಡಿತವಾಗ್ಲೂ ನಾನು ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ನಮ್ಮ ಸಂಸ್ಥೆ ಎಮ್ ಡಿ ಅವರು ಬಂದು ಸುನಿಲ್ ದತ್ತ ಶರ್ಮಾಜಿ ಅಂತ. ನಮ್ಮ ಸಂಸ್ಥೆ ಯು ಪಿಯಲ್ಲಿದೆ, ಉತ್ತರ ಪ್ರದೇಶ್, ಆಗ್ರಾ. ನಮ್ಮ ಸಂಸ್ಥೆ ಫೌಂಡರ್ ಅಂತಲೂ ಹೇಳ್ಬೋದು. ಈಗ ಆಲ್ಮೋಸ್ಟು ನಂಬರ್ ಒನ್ ಇಂಡಿಯಾದಲ್ಲೇ ಎನ್ ಜಿ ಒ ಆಗಿ ನಮ್ಮ ಒಂದು ಎನ್ ಜಿ ಒ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ನೋಡಿ, ಮುಂದೆ ನಾನು ನಿಮ್ಗೆ ಹೇಳೋದು ನಮ್ಮ ಸಂಸ್ಥೆ ಉದ್ದೇಶ ಏನು, ಗುರಿ ಏನು, ನಮ್ಮ ಸಂಸ್ಥೆ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ನಮ್ಮ ಸಂಸ್ಥೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸ್ಥಾಪನೆ ಆಗುತ್ತೆ. ಆ ಒಂದು ಸಂಸ್ಥೆ ಭಾರತದಲ್ಲಿ ಸರ್ಕಾರೇತರ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ, ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದೆ, ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಸ್ನೇಹಿತರೆ. ನೆಕ್ಸ್ಟು ನಮ್ಮ ಸಂಸ್ಥೆಯ ಉದ್ದೇಶ, ಗುರಿ. ನಮ್ಮ ಸಂಸ್ಥೆಯಲ್ಲಿ ಸಿಗುವ ಎಲ್ಲ ಸೌಲಭ್ಯ, ಫೆಸಿಲಿಟೀಸ್, ಎಲ್ಲ ಫೆಸಿಲಿಟೀಸ್ ಕೂಡ ಪ್ರತಿಯೊಬ್ಬರಿಗೂ ತಲುಪೋದೇ ನಮ್ಮ ಸಂಸ್ಥೆ ಉದ್ದೇಶ ಅಂತಲೂ ಹೇಳ್ಬೋದು, ಗುರಿ ಅಂತಲೂ ಹೇಳ್ಬೋದು. ಇಲ್ಲಿ ನಾವು ಆ ಒಂದು ನಮ್ಮ ಸಂಸ್ಥೆಯ ಸೌಲಭ್ಯಗಳನ್ನು ನಾವು ಜನಗಳಿಗೆ ಫೋನ್ ಮುಖಾಂತರ ಇರ್ಬೋದು, ಸೋಷಿಯಲ್ ಮೀಡಿಯಾ ಮುಖಾಂತರ ಆಗಿರ್ಬೋದು, ಎಲ್ಲದರ ಮುಖಾಂತರ ನಾವು ಜನಗಳಿಗೆ ತಲುಪಿಸಿದ್ರೆ ಸಾಕು, ನಮ್ಮ ಸಂಸ್ಥೆ ಸೌಲಭ್ಯಗಳನ್ನು ನಾವಿಲ್ಲಿ ಮನೆಯಲ್ಲೇ ಕೂತು ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ನೋಡಿ, ನೆಕ್ಸ್ಟ್ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರೋದು ನಮ್ಮ ಸಂಸ್ಥೆಗೆ ಬೇಕಾಗಿರುವಂಥ ಎಲ್ಲ ಲೀಗಲ್ ಡಾಕ್ಯುಮೆಂಟ್. ನೋಡಿ, ಒಂದ್ಸಲಿ ನೀವು ಸರ್ಚ್ ಮಾಡಿ, ಪ್ರತಿಯೊಬ್ಬರು ಸರ್ಚ್ ಮಾಡಿ. ಪ್ಯಾನ್ ಕಾರ್ಡ್ ನಮ್ಮ ಸಂಸ್ಥೆಗೆ ಸಿಕ್ಕಿದೆ, twelve A, eighty J, NITI Aayog, Darpan, ಇನ್ನು ಅನೇಕ ಸರ್ಟಿಫಿಕೇಟ್ ಸಿಕ್ಕಿದೆ ಸ್ನೇಹಿತರೆ. ಅದರ ಜೊತೆಯಲ್ಲಿ ಮೇಯ್ನ್ ಆಗಿ ಬೇಕಾಗಿರೋದು ಈ ಒಂದು L L certificate, L certificate ಅಂತಲೂ ಕರೀತಾರೆ. Reserve Bank of India R B I ಕಡೆಯಿಂದ ನಮ್ಮ ಸಂಸ್ಥೆಗೆ ಈ ಒಂದು ಸರ್ಟಿಫಿಕೇಟ್ ಸಿಕ್ಕಿದೆ. ಇದ್ರ ವ್ಯಾಲಿಡಿಟಿ ಪ್ರತಿ ವರ್ಷ ರಿನ್ಯೂವಲ್ ಆಗ್ತಾ ಇರುತ್ತೆ. ನೀವು ಹೋಗಿ ಗೂಗಲಲ್ಲಿ ಸರ್ಚ್ ಮಾಡಿ ತಿಳ್ಕೊಳ್ಳಿ. ನೆಕ್ಸ್ಟು ನಮ್ಮ ಸಂಸ್ಥೆಯಲ್ಲಿ ನಿಮಗೆ ಸಿಗುವಂಥ ಫೆಸಿಲಿಟೀಸ್ ಯಾವ್ದ್ಯಾವುದು? ಫಸ್ಟು welcome letter ಸಿಗುತ್ತೆ, ಲೈಫ್ ಟೈಮ್ ಮೆಂಬರ್ಶಿಪ್ ಸಿಗುತ್ತೆ. ಇಲ್ಲಿ ಸುಮಾರು ಜನ ಗೌರ್ಮೆಂಟ್ ಎಂಪ್ಲಾಯೀಸ್ ಇರ್ಬೋದು, ಬಿಸ್ನೆಸ್ ಮೆನ್ಸ್ ಇರ್ಬೋದು, ಟ್ಯಾಕ್ಸ್ ಕಟ್ತಾ ಇರ್ತೀರ. ಅಂಥವ್ರಿಗೆ ನಮ್ಮ ಸಂಸ್ಥೆಯಲ್ಲಿ ಏನಾದರೂ ನೀವು ಸದಸ್ಯರಾದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ರಿಬೇಟ್ ಇದೆ. ಏಕೆಂದರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟು ನಮ್ಮ ಸಂಸ್ಥೆಯ ಒಂದು ಡೊನೇಷನ್ ರೆಸಿಪ್ಟ್ನ ಅಕ್ಸೆಪ್ಟ್ ಮಾಡುತ್ತೆ. ಹಾಗಾಗಿ ನಮ್ಮ ಸಂಸ್ಥೆಯಲ್ಲಿ ಯಾರು ಮೆಂಬರ್ ಆಗ್ತಾರೋ ಅವ್ರಿಗೆಲ್ಲ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ರಿಬೇಟ್ ಸಿಗುತ್ತೆ. ಇಲ್ಲಿ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರೋದೇನು ಅಂದರೆ, ನೋಡಿ, ನಮ್ಮ ಸಂಸ್ಥೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ರಿಸಿಪ್ಟ್ನ ನಮ್ಮ ಸಂಸ್ಥೆ ಅಕ್ಸೆಪ್ಟ್ ಮಾಡುತ್ತೆ ಅಂತಂದರೆ ಎಷ್ಟು ವ್ಯಾಲ್ಯೂ ಇದೆ ನಮ್ಮ ಸಂಸ್ಥೆ ರೆಸಿಪ್ಟ್ಗೆ, ಅಲ್ಲಿ ಲೀಗಲ್ ಆಗಿದೆ ಅಂತ ಪ್ರತಿಯೊಬ್ಬರು ತಿಳ್ಕೊಳ್ಬೋದಲ್ವಾ. ನೆಕ್ಸ್ಟು ಕೂಪನ್ ಅವೈಲೇಬಲ್ ಇದೆ. ನಮ್ಮ ಸಂಸ್ಥೆ ಜೆ ಡಿ ಜಿ ಪ ಆ್ಯಪ್ ಅನ್ನೋದು ಒಂದು ಕೂಪನ್ ಇದೆ. ಅಲ್ಲಿ ಈ ಒಂದು ಕೂಪನ್ ನಿಮ್ಗೆ ಅಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಜೆ ಡಿ ಜಿ ಪಿ app ಅಂದರೆ ಆನ್ಲೈನ್ ಪರ್ಚೇಸ್. ಈಗ ಹೆಣ್ಮಕ್ಳು ಪ್ರತಿಯೊಬ್ಬರು ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡ್ತೀರಲ್ಲ, ಅದೇ ರೀತಿ ಪೇಮೆಂಟ್ಸ್ ಮಾಡ್ತೀರಲ್ಲ, ಸೇಮ್ ಆ್ಯಸ್ it is ಇದು ಅದೇ ರೀತಿಲಿ ಪ್ರತಿಯೊಬ್ಬರು ಆನ್ಲೈನ್ ಪರ್ಚೇಸ್ ಮಾಡೋವಾಗ ನಮ್ಮ ಒಂದು ಸಂಸ್ಥೆಯ ಕೂಪನ್ ಅಲ್ಲಿ ಆ್ಯಡ್ ಆಗ್ತಾ ಹೋಗುತ್ತೆ. ಸೋಷಲ್ ಎಂಪವರ್ಮೆಂಟ್, ಸಮಾಜ ಸೇವೆ ಮಾಡೋಕ್ಕೆ ನಮಗೊಂದು ಒಳ್ಳೆಯ ಅವಕಾಶ ಸ್ನೇಹಿತರೆ. ನೆಕ್ಸ್ಟು ಸಮೃದ್ಧಿ ಯೋಜನೆ, ಅದ್ರ ಬಗ್ಗೆ ನಾನು ಆಮೇಲೆ ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. Next emergency donation, this is main concept ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆನೂ ನಾನು ಮುಂದೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಯೂಟ್ಯೂಬ್ ಇನ್ಕಮ್ ಪ್ಲಾಟ್ಫಾರ್ಮ್. ಹೌದು, ಈಗ ನಾನು ಯೂಟ್ಯೂಬಲ್ಲೇ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗಾಗಿ ಈ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಹೇಗೆ ನಾವು ಮಾಡುವಂಥ ಸೋಷಲ್ ಸರ್ವಿಸ್ನ ಯೂಟ್ಯೂಬಲ್ಲಿ ನಾವು ಅಪ್ಲೋಡ್ ಮಾಡೋದ್ರಿಂದ ನಮ್ಮ ಪರಿವಾರದವರು ಸುಮಾರು ಐದರಿಂದ ಆರು ಲಕ್ಷ ಜನ ಇದ್ದಾರೆ. ಅವರೆಲ್ಲ ನಮ್ಮ ಒಂದು ಯೂಟ್ಯೂಬ್ನ ಚ ವೀಡಿಯೋಸ್ನ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಅಲ್ಲಿ ಇನ್ಕಮ್ ಬರುತ್ತೆ. ಅದೇ ರೀತಿ ಈ ವಿಡಿಯೋ ನೋಡ್ತಾ ಇರೋರು ಕೂಡ ನಮ್ಮ ನನ್ನ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಓಕೆನಾ. ನೆಕ್ಸ್ಟು ಗೌರ್ಮೆಂಟ್ ಪ್ರಾಜೆಕ್ಟ್. ಇಲ್ಲಿ ಗೌರ್ಮೆಂಟ್ ಪ್ರಾಜೆಕ್ಟ್ ಹೇಗೆ? ಹೌದು ಸ್ನೇಹಿತರೆ, ಈಗ ಸರ್ಕಾರನೇ ಮನೆ ಬಾಗಿಲಿಗೂ ಎಲ್ಲ ಫೆಸಿಲಿಟೀಸ್ ತಲುಪಿಸೋದಿಲ್ಲ. ಹಾಗಾಗಿ ಎನ್ ಜಿ ಒಗಳ ಮುಖಾಂತರ ಸರ್ಕಾರದ ಎಲ್ಲ ಒಂದು ಫೆಸಿಲಿಟೀಸ್ ಜನಗಳಿಗೆ ತಲುಪಿಸುತ್ತೆ. ಆ ಒಂದು ತಲುಪಿಸೋದ್ರಲ್ಲಿ ನಾವು ನಮ್ಮ ಸಂಸ್ಥೆ ಎಕ್ಸಾಂಪಲ್ ಕೊಡ್ತೀನಿ. ನಾನು ಒಂದು ತಾಲೂಕಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಅಂದರೆ ಸರ್ಕಾರದಿಂದ ನಮ್ಮ ಸಂಸ್ಥೆ ಮುಖಾಂತರ ಯಾವುದೇ ಒಂದು ಪ್ರಾಜೆಕ್ಟ್ ಬಂದರೂ ಅದರಲ್ಲಿ ನನಗೆ ಕಮಿಷನ್ ಇದೆ. Next the human right and anti corruption membership. ನಾವು ಭ್ರಷ್ಟಾಚಾರದ ವಿರುದ್ಧ ಹೋರಾಡ್ಬೋದು, ಅನ್ಯಾಯಕ್ಕೆ ಒಳಗಾಗ ಯಾರು ಒಳಗಾಗ್ತಾರೋ ಅಂಥವ್ರಿಗೆ ನಾವು ನ್ಯಾಯ ಕೊಡಿಸ್ಬೋದು ಸ್ನೇಹಿತರೆ. ಇದೆಲ್ಲ ಮಾಡ್ತಾ ಸಮಾಜ ಸೇವೆ ಮಾಡ್ತಾನೆ ನಾವು ನಮ್ಮ ಸಂಸ್ಥೆ ಮುಖಾಂತರ ಐದು ಥರದ ಆದಾಯ ಪಡ್ಕೊಳ್ಬಹುದು. ಹೇಗೆ ನೋಡಿ, ಇಲ್ಲಿದೆ non working income, level income, matching income, coordinator income, micro finance income. ಸ್ನೇಹಿತರೆ, ಈ ಐದು ಥರದ ಆದಾಯ ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು? ಏನು ಕಷ್ಟಪಡುವಂಥದ್ದು ಏನಿಲ್ಲ ಸ್ನೇಹಿತರೆ, ಈಸಿ ಮೆಥಡಲ್ಲಿ ಮಾಡಬಹುದು. ಫಸ್ಟು ನಮಗೆ ನಾನ್ ವರ್ಕಿಂಗ್ ಇನ್ಕಮ್. ನೀವು ನಮ್ಮಲ್ಲಿ ಮೆಂಬರ್ಶಿಪ್ ಆಗಿರ್ತೀರ, ಯಾರ್ದೋ ಒಂದು ಫೋರ್ಸ್ಗೆ ಮೆಂಬರ್ಶಿಪ್ ಆಗಿರಬಹುದು. ಆದರೆ ನೀವು ಮೆಂಬರ್ಶಿಪ್ ಆದಮೇಲೆ ನೀವೇನು ಫೆಸಿಲಿಟೀಸ್ ತೊಗೊಂಡಿಲ್ಲ, ಒಂದು ರೂಪಾಯಿ ಇನ್ಕಮ್ ಕೂಡ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಮೆಂಬರ್ಶಿಪ್ ಮೆಂಬರ್ಶಿಪ್ ಅಮೌಂಟು ನಿಮಗೆ ರೀಫಂಡ್ ಆಗುತ್ತೆ ಒಂದು ವರ್ಷದ ನಂತರ. ನೆಕ್ಸ್ಟು ನಮ್ಮಲ್ಲಿ ಒಂದು ಬೈನರಿ ಸಿಸ್ಟಮ್ ಮಾಡಿದ್ದಾರೆ. ಈ ಬೈನರಿ ಅಂತ ನೋಡಿದ ತಕ್ಷಣ ಎಷ್ಟೋ ಜನ ಚೈನ್ ಲಿಂಕ್, ಹೌದು ಅಲ್ವಾ ಸ್ನೇಹಿತರೆ, ಇದೇ ರೀತಿ ಥಿಂಕ್ ಮಾಡ್ತಾ ಇರ್ತೀರಾ. ಆದರೆ ಪ್ರತಿಯೊಬ್ಬರು ಇಲ್ಲಿ ತಿಳ್ಕೊಳ್ಬೇಕಾಗಿರೋದು ನಮ್ದು ಯಾವುದೇ ಚೈನ್ ಲಿಂಕ್ ಅಲ್ಲ ಸ್ನೇಹಿತರೆ. ಇಲ್ಲಿ ನಮ್ಮ ಸಂಸ್ಥೆಯ ಸೌಲಭ್ಯಗಳನ್ನು ನಾವು ತಲುಪಿಸೋದಕ್ಕೆ ಒಂದು ಸಿಸ್ಟಮ್ ಮಾಡಿದ್ದಾರೆ, ಅದನ್ನು ಬೈನರಿ ಸಿಸ್ಟಮ್ ಅಂತಲೂ ಕರೀತಾರೆ. ಹಾಗಾಗಿ ಇಲ್ಲಿ one is to one, two is to one ಅಂತೇಳಿ ಒಂದು ಪೇರ್ ಮ್ಯಾಚಿಂಗ್ ಆದರೆ ಮುನ್ನೂರು ರೂಪಾಯಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಮುನ್ನೂರು ರೂಪಾಯಿಂದ ಆರು ಸಾವಿರ ರೂಪಾಯಿವರೆಗೂ ಇಲ್ಲಿ ನಾವು ಸಂಪಾದನೆ ಮಾಡಲಿಕ್ಕೆ ಒಂದೊಳ್ಳೆ ಅವಕಾಶ ಸ್ನೇಹಿತರೆ. ಖಂಡಿತವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿದೆ. ಮನೆಯಲ್ಲೇ ಕೂತು ನಾನು ಒಂದು ದಿನಕ್ಕೆ ಮುನ್ನೂರು ರೂಪಾಯಿಂದ ಆರು ಸಾವಿರ ರೂಪಾಯಿವರೆಗೂ ತೊಗೋಬೋದಲ್ಲ. ನೆಕ್ಸ್ಟು ಲೆವೆಲ್ ರೆಫರಲ್ ಇನ್ಕಮ್ ಸ್ನೇಹಿತರೆ. ನೋಡಿ, ಇಲ್ಲಿ ಅಚಾನಕ್ಕಾಗಿ ಯಾರಾದರೂ ನನ್ನ ಕಡೆಯಿಂದ ಒಬ್ಬರಿಗೇನಾದರೂ ನಾನು ಸಂಸ್ಥೆ ಸೌಲಭ್ಯಗಳನ್ನು ಕೊಡಿಸಿದ್ರೆ ಸಾಕು, ನನಗೆ ಮುನ್ನೂರು ರೂಪಾಯಿ ಸಿಗತ್ತೆ. ಅದರ ಜೊತೆಯಲ್ಲಿ ಆ ಒಬ್ಬ ವ್ಯಕ್ತಿ ಹತ್ತು ಲೆವೆಲ್ ಹತ್ತು ಲೆವೆಲ್ವರೆಗೂ ನಮಗೆ ಇಲ್ಲಿ ಇನ್ಕಮ್ ಸಿಗುತ್ತೆ ಸ್ನೇಹಿತರೆ. ಆ ವ್ಯಕ್ತಿ ಇನ್ನೊಬ್ಬರಿಗೆ ಕೊಡಿಸಿದಾಗ ನೂರು ರೂಪಾಯಿ ಸಿಗುತ್ತೆ. ಅದೇ ವ್ಯಕ್ತಿ ಹತ್ತು ಜನಕ್ಕೆ ಕೊಡಿಸಿದಾಗ ಸಾವಿರ ರೂಪಾಯಿ ಸಿಗುತ್ತೆ. ಅದೇ ವ್ಯಕ್ತಿ ಐವತ್ತು ಜನಕ್ಕೆ ಕೊಡಿಸಿದಾಗ ನಮಗೆ ಇಲ್ಲಿ ಐದು ಸಾವಿರ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇದೇ ರೀತಿ ನಮ್ಮ ಇದು ಯಾವುದೇ ಚೈನ್ ಲಿಂಕ್ ಅಲ್ಲ, ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರೋದು ಓನ್ಲಿ ಒಬ್ಬ ವ್ಯಕ್ತಿಯಿಂದ ನಮಗೆ ಹತ್ತು ಲೆವೆಲ್ವರೆಗೂ ಇನ್ಕಮ್ ಬರುತ್ತೆ ಸ್ನೇಹಿತರೆ. ನೋಡಿ, ನಮ್ಮ ಸಂಸ್ಥೆಯ ಒಂದೊಂದು ಇನ್ಕಮ್ ಯಾವ ಕಾನ್ಸೆಪ್ಟು, ಒಂದು ಸಿಸ್ಟಮ್ ಹೇಗಿದೆ ಅಂದರೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ. Next emergency donation. ಹೌದು ಸ್ನೇಹಿತರೆ, ನಮ್ಮ ಸಂಸ್ಥೆ ನಿಂತಿರೋದೇ ಈ ಒಂದು ಎಮರ್ಜೆನ್ಸಿ ಡೊನೇಷನ್ ಮೇಲೆ. ಹೇಗೆ ಎಮರ್ಜೆನ್ಸಿ ಡೊನೇಷನ್ ಅನ್ನೋದು ನೋಡಿ ಸ್ನೇಹಿತರೆ, ನಾವು ಲೈಫಲ್ಲಿ ಒಂದೇ ಒಂದು ಟೈಮು ನಮ್ಮ ಒಂದು ಜೀವನ್ದಾನ್ ಗ್ರೂಪಲ್ಲಿ ನಾವು ಸದಸ್ಯರಾದರೆ ಮೂರು ತಿಂಗಳ ನಂತರ ಎನಿ ಎಮರ್ಜೆನ್ಸಿ, ನಮ್ಮ ಒಂದು ಫ್ಯಾಮಿಲಿ ಇರ್ಬೋದು, ನಮಗಾಗಿರ್ಬೋದು, ಎನಿ ಒನ್ ಯಾರಿಗೇ ಎಮರ್ಜೆನ್ಸಿ ಎಂಥ ಸಂದರ್ಭ ಬಂದರೂ ಕೂಡ ನಿಮ್ಮೊಂದಿಗೆ ನಾವಿದ್ದೇವೆ ಅಂತ ನಮ್ಮ ಸಂಸ್ಥೆಯಿಂದ ಹದಿನೈದು ಸಾವಿರ ಉಚಿತವಾಗಿ ಕೊಡುತ್ತೆ. ಅದೇ ಒಂದು ವರ್ಷದ ನಂತರ ನಿಮಗೆ ಇದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಒಂದು ವರ್ಷಕ್ಕೆ ಹದಿನೈದು ಸಾವಿರ ಇರ್ಬೋದು, ಎರಡನೇ ವರ್ಷಕ್ಕೆ ಇಪ್ಪತ್ತೊಂದು ಸಾವಿರ, ಇದೇ ರೀತಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರೂ ಕೂಡ ಈ ಒಂದು ಎಮರ್ಜೆನ್ಸಿ ಡೊನೇಷನ್ನ ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ಪಡ್ಕೊಳ್ಬಹುದು ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಲ್ಲ? ನಾವು ಒಂದು ಸಲ ಜೀವನದಲ್ಲಿ ಇಲ್ಲಿ U M C A foundation Jeevan Dhan group ಸಂಸ್ಥೆಯಲ್ಲಿ ಸದಸ್ಯರಾದರೆ ನಮಗೆ ಈ ಎಮರ್ಜೆನ್ಸಿ ಡೊನೇಷನ್ ಖಚಿತವಾಗಿ ಸಿಗುತ್ತೆ. ನೆಕ್ಸ್ಟು ನಮ್ಮ ಮಕ್ಕಳಿಗೆ ಒಂದು ಸಮೃದ್ಧಿ ಯೋಜನೆ ಲಾಭ. ಇದು ಯಾವುದೇ ಸರ್ಕಾರದ ಕಡೆಯಿಂದ ಸಮೃದ್ಧಿ ಯೋಜನೆ ಅಲ್ಲ, ಸುಕನ್ಯಾ ಸಮೃದ್ಧಿ ಅಲ್ಲ ಸ್ನೇಹಿತರೆ. ಇಲ್ಲಿ ನಮ್ಮ ಸಂಸ್ಥೆಯಿಂದ ಮದುವೆ ಆಗದೇ ಇರುವಂಥ ಪ್ರತಿಯೊಬ್ಬ ಮಗುವಿಗೂ, ಅಂದರೆ ಒಂದು ವರ್ಷ ಮೇಲ್ಪಟ್ಟು ಮೂವತ್ತು ವರ್ಷದ ಒಳಗಡೆ ಇರುವಂಥ ಪ್ರತಿಯೊಂದು ಪ್ರಜೆ ಕೂಡ ಈ ಒಂದು ಯೋಜನೆ ಲಾಭವನ್ನು ಪಡ್ಕೊಳ್ಬಹುದು. ಹೇಗೆ? ನೀವೇನಾದರೂ ನಿಮ್ಮ ಮಕ್ಕಳ ಹೆಸರಲ್ಲಿ ನಮ್ಮ ಸಂಸ್ಥೆಯಲ್ಲಿ ಸದಸ್ಯತ್ವ ಮಾಡಿಸಿದ್ದಲ್ಲಿ ಆ ಒಂದು ಮಗುವಿಗೆ ಒಂದು ಅಕೌಂಟ್ ಕ್ರಿಯೇಟ್ ಆಗುತ್ತೆ. ಆ ಒಂದು ವ್ಯಾಲೆಟ್ಗೆ ಪ್ರತಿ ಬಾರಿ ಎರಡು ಸಾವಿರದ ಆರುನೂರು ಥರ ಹತ್ತು ಬಾರಿ ನಮ್ಮ ಸಂಸ್ಥೆಯಿಂದ ಉಚಿತವಾಗಿ ಸಿಗುತ್ತೆ ಸ್ನೇಹಿತರೆ. ಆ ಒಂದು ಉಚಿತವಾಗಿ ಬರುವಂಥ ಹಣದಲ್ಲಿ ನಾವು ತಿಂಗಳಿಗೆ ಇಬ್ಬರಂತೆ ನಮ್ಮ ಸಂಸ್ಥೆ ಸದಸ್ಯರನ್ನಾಗಿ ಮಾಡಿ ಹತ್ತು ತಿಂಗಳು ಅದೇ ಮಲ್ಟಿಪ್ಲೈ ಆಗುತ್ತೆ. ಡೂಪ್ಲಿಕೇಶನ್ ಮಾಡಿ ಹತ್ತು ಬಾರಿ ಯಾವ ಒಬ್ಬ ಪೇರೆಂಟ್ಸ್ ಅದನ್ನು ಕಂಪ್ಲೀಟ್ ಮಾಡ್ತಾರೋ ಅಂಥ ಮಕ್ಕಳನ್ನು ನಮ್ಮ ಸಂಸ್ಥೆ ಅಡಾಪ್ಟ್ ಮಾಡ್ಕೊಳ್ಳುತ್ತೆ. ಅಡಾಪ್ಟ್ ಮಾಡಿಕೊಂಡು ಆ ಮಕ್ಕಳ ವಿದ್ಯಾಭ್ಯಾಸದ ಪೂರ್ತಿ ಜವಾಬ್ದಾರಿ ನಮ್ಮ ಸಂಸ್ಥೆನೇ ತಗೊಳ್ಳುತ್ತೆ. ಹೈಯರ್ ಸ್ಟಡೀಸ್ ಎನಿ ಒನ್, ಈಗ ಎಕ್ಸಾಂಪಲ್ ನಿಮ್ಮ ಮಗು ಡಾಕ್ಟ್ರು ಓದಬೇಕು ಅಂದರೆ ನಮ್ಮ ಸಂಸ್ಥೆನೇ ಓದಿಸುತ್ತೆ. ಡಿ ಸಿ ಆಗಬೇಕು, ನಮ್ಮ ಸಂಸ್ಥೆನೇ ಮಾಡುತ್ತೆ. K A S, U P S C, any higher studies ಮಾಡಿಸ್ಬೇಕು ಅಂದರೆ ನಮ್ಮ ಸಂಸ್ಥೆನೇ ಪೂರ್ತಿ ಜವಾಬ್ದಾರಿ ತಗೊಂಡು ಆ ಒಂದು ಎಜುಕೇಷನ್ನ ಕಂಪ್ಲೀಟ್ ಮಾಡುತ್ತೆ ಸ್ನೇಹಿತರೆ. ಇಲ್ಲಿ ನಾವು ಪ್ರತಿಯೊಬ್ಬರು ಯೋಚನೆ ಮಾಡಬೇಕಾಗಿರೋದು ಒಂದೇ ವಿಷಯ, ಏನು? ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಕೇವಲ ಹತ್ತು ತಿಂಗಳು ಕಷ್ಟಪಟ್ಟಲ್ಲಿ ನಮ್ಮ ಮಕ್ಕಳ ಭವಿಷ್ಯವನ್ನು ನಾವಿಲ್ಲಿ ಉಜ್ವಲ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟು ಇಲ್ಲಿ ನಿಮಗೆ ಟ್ವೆಂಟಿ ಪರ್ಸೆಂಟ್ ಸಬ್ಸಿಡಿ ಲೋನ್. ನಮ್ಮ ಸಂಸ್ಥೆಯಲ್ಲಿ ನೀವು ಸದಸ್ಯರಾದರೆ ಸಾಕು. ಕೇವಲ ಸ್ನೇಹಿತರೆ ಮೂರು ಜನಕ್ಕೆ ನಾನಿಲ್ಲಿ ನಮ್ಮ ಸಂಸ್ಥೆಯ ಸೌಲಭ್ಯಗಳನ್ನು ಕೊಡಿಸಿದ್ರೆ ಇಲ್ಲಿ ನಾನು ಫಸ್ಟ್ ಲೋನ್ಗೆ ಎಲಿಜಿಬಲ್ ಆಗ್ತೀನಿ. ಫಸ್ಟ್ ಲೋನ್ ಎಷ್ಟು? ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿಯಿಂದ ಹತ್ತು ಲಕ್ಷ ರೂಪಾಯಿವರೆಗೂ ನಾನಿಲ್ಲಿ ಸಬ್ಸಿಡಿ ಲೋನ್ನ ತಗೊಳ್ಬೋದು. ಹೇಗೆ ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ. ನೀವು ಒಳಗಡೆ ಬರ ಬಂದರೆ ಸಾಕು, ಪ್ರತಿಯೊಬ್ಬರಿಗೂ ಇದು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ನೆಕ್ಸ್ಟ್ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾಗಿರೋದು ನಮ್ಮ ಸಂಸ್ಥೆಯ ಗೃಹ ಪ್ರವೇಶ ಯೋಜನಾ. ಇಲ್ಲಿ ಇಲ್ಲಿರುವಂಥ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಈ ವಿಡಿಯೋ ಎಲ್ಲ ನೋಡ್ತಾ ಇದ್ದೀರಾ, ಎಲ್ರಿಗೂ ನಾನು ಒಂದು ಮಾತು ಹೇಳ್ತೀನಿ, ಇಲ್ಲಿರುವಂಥ ಎಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ಗೂ ನನ್ನದೇ ಆದಂಥ ಒಂದು ಸ್ವಂತ ಮನೆ ಕಟ್ಕೋಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ ಸ್ನೇಹಿತರೆ. ಆ ಒಂದು ಕನಸನ್ನು ನಾನಿಲ್ಲಿ ನನಸು ಮಾಡ್ಕೊಳ್ಬಹುದು. ಹೇಗೆ ನೋಡಿ, ಕೇವಲ ನಮ್ಮ ಸಂಸ್ಥೆಯಲ್ಲಿ ನೀವು ಸದಸ್ಯರಾದರೆ ಸಾಕು. ನಮ್ಮ ಸಂಸ್ಥೆದು J D G P app ಅಂತಿದೆ. ಆ ಒಂದು ಆ್ಯಪ್ನ ನೀವು ಆ್ಯಕ್ಟಿವ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಆ ಒಂದು ಆ್ಯಪಲ್ಲಿ ನೀವು ಫೋನ್ಪೇಲಿ ಏನೇನು ವರ್ಕ್ ಮಾಡ್ತೀರಾ, ಈಗ ಎಕ್ಸಾಂಪಲ್ ಒಂದು ಕರೆಂಟ್ ಬಿಲ್ ಕಟ್ಬೋದಿರ್ಬೋದು, ಗ್ಯಾಸ್ ಬಿಲ್ ಇರ್ಬೋದು, ಒಂದು ಲೋ ಲೋನ್ ರೀಪೇಮೆಂಟ್ ಇರ್ಬೋದು, ಎನಿ ಒನ್ ಎನಿ ಒನ್ ನೀವು ಇಲ್ಲಿ ಪೇಮೆಂಟ್ ಮಾಡೋದ್ರ ಮೂಲಕ ತಿಂಗಳಿಗೆ ವರ್ಷಕ್ಕೆ ಕನಿಷ್ಠ ಹತ್ತು ಪೇಮೆಂಟ್ಸ್ ಅಂದರೆ ಹತ್ತು ವ್ಯವಹಾರಗಳನ್ನು ಮಾಡೋದ್ರಲ್ಲಿ ನಿಮಗೆ ಉಚಿತವಾಗಿ ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಮನೆಯನ್ನು ನಮ್ಮ ಸಂಸ್ಥೆ ಕಟ್ಟಿಸ್ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ, ಆರಾಮಾಗಿ ಪ್ರತಿಯೊಬ್ಬರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಮನೆಯನ್ನು ತಗೊಳ್ಬಹುದು ಐದು ವರ್ಷದ ನಂತರ. ಹೇಗೆ? ಈಗ ಎಷ್ಟೋ ಜನ ಅನ್ಕೋತಾ ಇರ್ತೀರಾ, ಓ ಇದೆಲ್ಲ ಸುಳ್ಳು, ಇದೆಲ್ಲ ಫೇಕ್, ಈ ಥರ ಸುಮಾರು ಭರವಸೆಗಳನ್ನು ನಾವು ನೋಡಿದ್ದೀವಿ ಅಂತ ಪ್ರತಿಯೊಬ್ಬರು ತಿಳ್ಕೊಳ್ತಾ ಇರ್ತೀರ. ಆದರೆ ಇಲ್ಲಿ ನಮ್ಮ ಸಂಸ್ಥೆಯಿಂದ ಯಾವುದೇ ಒಂದು ಕಾನ್ಸೆಪ್ಟ್ ಬಂದರೂ ಅದು ಲೆಕ್ಕಾಚಾರವಾಗಿ ಬರುವಂಥದ್ದು. ಇಲ್ಲಿ ನಾವು ತಿಳ್ಕೊಳ್ಬೇಕು, ಒಂಚೂರು ಪ್ರಾಕ್ಟಿಕಲಾಗಿ ಯೋಚನೆ ಮಾಡೋಣ ಸ್ನೇಹಿತರೆ. ಹೇಗೆ ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಮೆ ಸದಸ್ಯತ್ವ ಆಗಿದ್ದೀನಿ. ಸದಸ್ಯತ್ವ ಆಗಿ ಮೂರೇ ಮೂರು ಜನಕ್ಕೆ ನಾನು ಡೈರೆಕ್ಟಾಗಿ ಸದಸ್ಯತ್ವ ಕೊಡಿಸಿದ್ರೆ ನನ್ನ ಒಂದು ಸದಸ್ಯತ್ವ ಆಟೋ ಫೋಲಲ್ಲಿ ಹೋಗುತ್ತೆ. ಆಟೋ ಫೋಲಲ್ಲಿ ಹೋಗ್ತಾ ಹೋಗ್ತಾ ಹತ್ತು ಲೆವೆಲ್ ರೀಚ್ ಆಗಲಿಕ್ಕೆ ಅಪ್ರಾಕ್ಸಿಮೇಟ್ ಒಂದು ಮೂರರಿಂದ ನಾಲ್ಕು ವರ್ಷ, ಒಂದು ವರ್ಷಕ್ಕೂ ಮಾಡೋರಿದ್ದಾರೆ, ಮೂರರಿಂದ ನಾಲ್ಕು ವರ್ಷನೂ ಮಾಡೋರಿದ್ದಾರೆ. ನಾನು ಅಪ್ರಾಕ್ಸಿಮೇಟ್ ಒಂದು ಐದು ವರ್ಷ ಅಂತ ಹೇಳ್ತಾ ಇದ್ದೀನಿ. ಐದು ವರ್ಷದಲ್ಲಿ ಹತ್ತು ಲೆವೆಲ್ ಪೂರ್ಣಗೊಂಡ ನಂತರ ಸಂಸ್ಥೆ ನಿಮಗೆ ಮನೆ ನಿರ್ಮಿಸಿ ಕೊಡುತ್ತದೆ. ಖಂಡಿತವಾಗ್ಲೂ ಸ್ನೇಹಿತರೆ, ಹತ್ತು ಲೆವೆಲ್ ರೀಚ್ ಆಗೋಷ್ಟೊತ್ತಿಗೆ ನಮ್ಮ ಅಂಡರಲ್ಲಿ ಅರವತ್ತು ಸಾವಿರ ಜನ ಇರ್ತಾರೆ ಸ್ನೇಹಿತರೆ. ಅರವತ್ತು ಸಾವಿರ ಜನದಿಂದ ನೂರು ನೂರು ರೂಪಾಯಿ ಅಂತ ತೆಗೆದ್ರೂ ಅರವತ್ತು ಲಕ್ಷ ಆಗುತ್ತೆ. ಮನೆ ಕಟ್ಸ್ಕೊಡೋದು ದೊಡ್ಡ ವಿಷಯ ಅಲ್ವಾ? ಈಗ ಪ್ರತಿಯೊಬ್ಬರು ಯೋಚನೆ ಮಾಡಿ, ಖಂಡಿತವಾಗ್ಲೂ ಮನೆ ಆಗತ್ತಲ್ವ? ನಾವು ಮನ್ಸು ಮಾಡಬೇಕಷ್ಟೇ. ನಾವು ಮನ್ಸು ಮಾಡಿದ್ರೆ ಏನು ಬೇಕೋ ಸಾಧನೆ ಮಾಡಬಹುದು. ನೆಕ್ಸ್ಟು ನಮ್ಮ ಸಂಸ್ಥೆಯ ಒಂದು J D G Pay app, ಆ ಒಂದು ಜೆ ಡಿ ಜಿ ಪೇ ಆ್ಯಪಲ್ಲಿ ನಾವು ಹತ್ತು ರೂಪಾಯಿಂದ ಒಂದು ಕೋಟಿವರೆಗೂ ಸಂಪಾದನೆ ಮಾಡ್ಬೋದು. ಪ್ರತಿಯೊಬ್ಬರು ಅಷ್ಟೇ ಮನೆಯಲ್ಲೇ ಕೂತು only J D G Pay ಆ್ಯಪ್ನ ನಾವು ಹತ್ತು ಜನಕ್ಕೆ ರೆಫರ್ ಮಾಡೋದ್ರ ಮೂಲಕ ಒಂದು ಕೋಟಿವರೆಗೂ ಸಂಪಾದನೆ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟು ರೀಚಾರ್ಜ್ ಕಮಿಷನ್. ಹೌದು, ಇಲ್ಲಿ ರೀಚಾರ್ಜ್ ಕಮಿಷನ್ ಸಿಗುತ್ತೆ. ಹೇಗೆ? ಹೌದು ಸ್ನೇಹಿತರೆ, ಇಲ್ಲಿ ಯೋಚನೆ ಮಾಡ್ತಾ ಇರ್ತೀವಿ, ಓ ಈ ಒಂದು ಆ್ಯಪಲ್ಲಿ ರೀಚಾರ್ಜ್ ಮಾಡಿಕೊಂಡ್ರೆ ಜಾಸ್ತಿ ಆಗುತ್ತಾ ಪ್ಲಾಟ್ಫಾರ್ಮ್ ಚಾರ್ಜಸ್? ಇಲ್ಲ, ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ.
ನಮ್ಮ ಸಂಸ್ಥೆಯ ಜೆ ಡಿ ಜಿ ಪಿ ಆ್ಯಪಲ್ಲಿ ನೀವು ಏನೇ ರೀಚಾರ್ಜ್ ಮಾಡಿ, ಯಾವುದೇ ಪೇಮೆಂಟ್ಸ್ ಮಾಡಿ, ಫ್ರೀ ಸರ್ವಿಸ್, ಪ್ಲಾಟ್ಫಾರ್ಮ್ ಚಾರ್ಜಸ್ ಇರೋದಿಲ್ಲ. ಜನರಿಗೆ ಪ್ರತಿಯೊಂದು ಈಸಿ ವೇಲ್ ಸಿಗಲಿ, ಅವ್ರಿಗೆಲ್ಲ ಉಚಿತವಾಗಿ ಎಲ್ಲ ಒಂದು ಸರ್ವಿಸಸ್ ಸಿಗಬೇಕು ಅನ್ನೋದೇ ನಮ್ಮ ಸಂಸ್ಥೆಯ ಉದ್ದೇಶ. ಈಗ ಎಕ್ಸಾಂಪಲ್, ಒಂದು ಫೋನ್ಪೇ ಒಂದು ಆ್ಯಪ್ನ ಓನರ್ ಬಂದು ಕೋಟ್ಯಾಧೀಶ್ವರರು ಸ್ನೇಹಿತರೆ, ಮಿಲಿಯನೇರ್ಸ್ ಆಗಿದ್ದಾರೆ. ಅವರು ಉದ್ಧಾರ ಆಗ್ತಾ ಇದ್ದಾರೆ ಹೊರತು ನಾವು ಆ ಒಂದು ಆ್ಯಪಲ್ಲಿ ಎಲ್ಲ ರೀತಿಯ ಪೇಮೆಂಟ್ಸ್ನ ಮಾಡಿ ಇವತ್ತಿಗೆ ನಾನು ಇಷ್ಟು ಸಂಪಾದನೆ ಮಾಡ್ತಾಯಿದ್ದೀನಿ ಜೆ ಡಿ ಜಿ ಪಿ ಆ್ಯಪಲ್ಲಿ ಅಂದರೆ, ಎಕ್ಸಾಂಪಲ್ ನನ್ನ ಒಂದು ಫ್ಯಾಮಿಲಿ ರೀಚಾರ್ಜ್ ನಾನು ಫ್ರೀ ಮಾಡ್ಕೊಂಡಿದ್ದೀನಿ, ನನ್ನ ಮನೆಯ ಗ್ಯಾಸ್ ಬಿಲ್ನ ನಾನು ಫ್ರೀ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ. ಕೇವಲ J D G P app ಮುಖಾಂತರನೇ ನಾನಿಲ್ಲಿ ಎಷ್ಟೋ ಹಣವನ್ನು ಸಂಪಾದನೆ ಮಾಡ್ತಾಯಿದ್ದೀನಿ. ಈಗ ಎಕ್ಸಾಂಪಲ್ ಆನ್ಲೈನಲ್ಲಿ ನಮ್ಮ ಒಂದು ಜೆ ಡಿ ಜಿ ಪಿ ಆ್ಯಪಲ್ಲಿ ಏನೇ ಒಂದು ಪರ್ಚೇಸ್ ಮಾಡೋದು ನಿಮಗೆ ಕಮಿಷನ್ ಸಿಗುತ್ತೆ ಒಂದು ಪರ್ಸೆಂಟ್. ಅದೇ ರೀತಿ ನಮ್ಮ ಡೌನ್ಲೈನಲ್ಲಿ ಯಾರೇ ಪರ್ಚೇಸ್ ಮಾಡೋದು ನಮಗೆ ಒಂದು ಪರ್ಸೆಂಟ್ ಕಮಿಷನ್ ಸಿಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡಿ, ನಮ್ಮ ಸಂಸ್ಥೆಯಲ್ಲಿ ಕೆಲವೊಂದು ಪೋಸ್ಟರ್ಸ್ ಇದೆ. ಹೇಗೆ? Block coordinator, taluk coordinator, district coordinator, state coordinator. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನಮ್ಮ ಸಂಸ್ಥೆಯ ಒಂದು ಪ್ಲ್ಯಾನ್ಸ್ ಇರ್ಬೋದು, ಪ್ರಮೋಷನ್ಸ್ ಇರ್ಬೋದು. ಒಂದು ಬ್ಲಾಕ್ ಕೋಆರ್ಡಿನೇಟರ್ ಆದರೆ ನಮಗೆ ಹದಿನೈದು ರೂಪಾಯಿ ಸಿಗುತ್ತೆ. ಅಂದರೆ ಒಂದು ಸದಸ್ಯರ ಮೇಲೆ ಬ್ಲಾಕಲ್ಲಿ ಇಡೀ ದೇಶದಲ್ಲಿ ಯಾವುದೇ I D ಆಗಲಿ ಅದರಿಂದ ನಮಗೆ ಹದಿನೈದು ರೂಪಾಯಿ ತೆಗಿತಾರೆ, ಅದರಲ್ಲಿ ಈಕ್ವಲ್ ಆಗಿ ಎಲ್ಲರಿಗೂ ಶೇರ್ ಮಾಡ್ತಾರೆ. ತಾಲೂಕ್ ಕೋಆರ್ಡಿನೇಟರ್ಗೆ ಹತ್ತು ರೂಪಾಯಿ, ಗ್ರಾಮ ಪಂಚಾಯತಿ ಕೋಆರ್ಡಿನೇಟರ್ಗೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿ, ಡಿಸ್ಟಿಕ್ ಕೋಆರ್ಡಿನೇಟರ್ಗೆ ಎಂಬತ್ನಾಲ್ಕು ರೂಪಾಯಿ, ಝೋನಲ್ ಕೋಆರ್ಡಿನೇಟರ್ಗೆ ಇಪ್ಪತ್ತೊಂದು ರೂಪಾಯಿ, ಸ್ಟೇಟ್ ಕೋಆರ್ಡಿನೇಟರ್ಗೆ ಇಪ್ಪತ್ತೊಂದು ರೂಪಾಯಿ, ಎಂಬತ್ನಾಲ್ಕು ರೂಪಾಯಿ ಇದೆ ಸಾರಿ, ನ್ಯಾಷನಲ್ ಕೋಆರ್ಡಿನೇಟರ್ಗೆ ಇಪ್ಪತ್ತೊಂದು ರೂಪಾಯಿ ಸ್ನೇಹಿತರೆ. ಈ ರೀತಿ ಪ್ರಮೋಷನ್ಸ್ ಇದೆ, ಪ್ರಮೋಷನ್ಗೆ ತಕ್ಕಂಗೆ ಫಂಡ್ ಇದೆ ಸ್ನೇಹಿತರೆ. ನೆಕ್ಸ್ಟು ಜೀವನ್ ದಾನ್ ಪ್ರಾಜೆಕ್ಟ್ಸ್. ನೋಡಿ ಇದು ಎಷ್ಟು ಚೆನ್ನಾಗಿದೆ. ಮನೆಯಲ್ಲೇ ಕೂತು ಕೆಲಸ ಇಲ್ಲದವರು ಕೆಲಸ ಮಾಡ್ಕೋಬೋದು, ಸಂಪಾದನೆ ಮಾಡ್ಬೋದು. ಕುಟೀರ್ ಉದ್ಯೋಗ, ಹ್ಯಾಂಡಿಕ್ರಾಫ್ಟ್ ಉದ್ಯೋಗ, ದೋನಾಪತ್ತಲ್ ಉದ್ಯೋಗ, ಮಂಗಳಸೂತ್ರ ಆ್ಯಂಡ್ ಮಾಲಾ ಉದ್ಯೋಗ, ಬೇಕಾರ್ಸೆ ಆಕಾರ project, road safety project, teddy bear project, Pathshala project, sanitary pad project, organic farming, audition project, beauty parlour training, L E D bulb assembly, cleaning products and ಪೌಚಾ Udyog, organic achar, papad, masala, banana. ಸ್ನೇಹಿತರೆ, ಈ ಹದಿನೈದು ಪ್ರಾಜೆಕ್ಟಲ್ಲಿ ಆಲ್ರೆಡಿ ಈಗ ಕರ್ನಾಟಕದಲ್ಲಿ ಈ ಮೂರು ಪ್ರಾಜೆಕ್ಟ್ ರನ್ನಿಂಗ್ ಆಗ್ತಾ ಇದೆ. ಬ್ರಾಸ್ಲೆಟ್ ರೆಡಿ ಮಾಡೋದು, ಕ್ಯಾರಿ ಬ್ಯಾಗ್ ಹೊಲಿಯೋದು. ನೋಡಿ, ಒಂದು ಬ್ರಾಸ್ಲೆಟ್ ರೆಡಿ ಮಾಡಿದ್ರೆ ಒಂದು ರೂಪಾಯಿ, ಒಂದು ಕ್ಯಾರಿ ಬ್ಯಾಗ್ ಕಟಿಂಗ್ ಮಾಡಿ ಕೊಡ್ತೀವಿ ನಿಮಗೆ, ರಾ ಮೆಟೀರಿಯಲ್ ನಾವೇ ಕೊಡ್ತೀವಿ. ಒಂದು ಬ್ಯಾಗ್ ಸ್ಟಿಚ್ ಮಾಡಿದ್ರೆ ಎರಡು ರೂಪಾಯಿ ಸಿಗುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬ ಮಹಿಳೆಯೂ ಕೂಡ ಮನೆಯಲ್ಲೇ ಕೂತು ಐನೂರರಿಂದ ಸಾವಿರ ರೂಪಾಯಿ ದುಡಿಯೋದಕ್ಕೆ ಒಂದೊಳ್ಳೆ ಅವಕಾಶ ಸ್ನೇಹಿತರೆ. ನೆಕ್ಸ್ಟು ನಮ್ಮ ಸಂಸ್ಥೆಯ ಜೀವನ್ ದಾನ್ ಸುವಿಧಾ ಕೇಂದ್ರ. ಇದ್ರ ಬಗ್ಗೆ ಆಲ್ರೆಡಿ ನಾನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಜೀವನ್ ದಾನ್ ಸುವಿಧಾ ಕೇಂದ್ರ ಅನ್ನೋದು ಪ್ರತಿಯೊಬ್ಬ ಹಳ್ಳಿ ಮಟ್ಟದಲ್ಲಿರುವಂಥ ವ್ಯಕ್ತಿ ಕೂಡ ಎಲ್ಲ ಸರ್ವೀಸಸ್, ಆನ್ಲೈನ್ ಸರ್ವೀಸಸ್ಸು ಸಿಗಬೇಕು ಅನ್ನೋದು ನಮ್ಮ ಸಂಸ್ಥೆ ಉದ್ದೇಶ. ಏನೇನು ಸರ್ವಿಸ್ ಸಿಗುತ್ತೆ ಅಲ್ಲಿ? ಎಲ್ಲ ರೀತಿಯ ಇನ್ಶೂರೆನ್ಸ್ನ ನಾವು ಕಟ್ಬೋದು.
ಎಲ್ಲ ರೀತಿಯ ಲೋನ್ಸ್ನ ಪಡ್ಕೊಳ್ಬೋದು, money transfer, Aadhaar payment, tour and travels ಅಂದರೆ ಟಿಕೆಟ್ ಬುಕ್ಕಿಂಗ್ ಇರ್ಬೋದು, ದೇವಸ್ಥಾನದ ಟಿಕೆಟ್ ಬುಕ್ಕಿಂಗ್ ಇರ್ಬೋದು, ಬಸ್ ಟಿಕೆಟ್ ಇರ್ಬೋದು, ಫ್ಲೈಟ್ ಟಿಕೆಟ್ ಇರ್ಬೋದು, ಟ್ರೈನ್ ಟಿಕೆಟ್ ಇರ್ಬೋದು, ಎಲ್ಲ ರೀತಿಯ ಟಿಕೆಟ್ಸ್ ನಾವು ಆ ಸುವಿಧಾ ಕೇಂದ್ರದಲ್ಲಿ ಮಾಡ್ಬೋದು. ಎಲ್ಲ ರೀತಿಯ ಜನರಲ್ ಲೈಸೆನ್ಸ್ ಕೂಡ ನಾವಲ್ಲಿ ಅಪ್ಲೈ ಮಾಡ್ಬೋದು. PAN card corrections, PAN card application, ಹೊಸ್ದಾಗಿ ಪ್ಯಾನ್ ಕಾರ್ಡ್ ಮಾಡಿಸೋರು, I T R file audits, local marketing. ನೋಡಿ ಸ್ನೇಹಿತರೆ, ಇದು ಎಷ್ಟು ಲೋಕಲ್ ಮಾರ್ಕೆಟಿಂಗ್ ಅನ್ನೋದು ಎಷ್ಟೋ ಜನಕ್ಕೆ ಒಂದು ಆಶಾ ಕಿರಣ ಅಂತಲೇ ಹೇಳ್ಬೋದು. ಯಾವುದೋ ಒಂದು ಹಳ್ಳಿಯಲ್ಲಿ ಒಬ್ಬರು ಹಪ್ಪಳ, ಉಪ್ಪಿನಕಾಯಿ, ಚಕ್ಲಿ, ಕೋಡ್ಬಳೆ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅಂಥವ್ರು ಕೂಡ ಮಾರ್ಕೆಟಿಂಗ್ ವ್ಯವಸ್ಥೆ ನಮ್ಮ ಸಂಸ್ಥೆ ಮಾಡಿಕೊಡುತ್ತೆ ಸ್ನೇಹಿತರೆ. ನಾನು ಇಷ್ಟೊತ್ತು ಹೇಳಿದೆ, ಇದಕ್ಕೆಲ್ಲ ನಾನು ಏನು ಮಾಡಬೇಕು? ನೋಡಿ ಸ್ನೇಹಿತರೆ, ಲೈಫಲ್ಲಿ ಒಂದೇ ಒಂದು ಟೈಮ್, ಜೀವನದಲ್ಲಿ ಒಂದು ಸಾರಿ ನಾವು ನಮ್ಮ ಜೀವನ್ದಾನ್ ಸಂಸ್ಥೆಗೆ ಎರಡು ಸಾವಿರದ ನೂರು ಮತ್ತು ಜೆ ಡಿ ಜಿ ಪ ಆ್ಯಪ್ಗೆ ಇನ್ನೂರ ಐವತ್ತು ರೂಪಾಯಿ ಟೋಟಲಿ ನಾವು ಜೀವನದಲ್ಲಿ ಎಷ್ಟೋ ಖರ್ಚು ಮಾಡ್ತೀರಿ, ಎಷ್ಟೋ ಹೋಗುತ್ತೆ. ಒಂದು ಹಬ್ಬ ಬಂತು ಅಂದರೆ ಒಂದು ಮಕ್ಕಳಿಗೆ ಒಂದು ಒಂದು ಜೊತೆ ಬಟ್ಟೆ ತಗೊಂಡ್ರೆ ನಾಲ್ಕರಿಂದ ಐದು ಸಾವಿರ ಆಗುತ್ತೆ ಸ್ನೇಹಿತರೆ. ಆದರೆ ನಮ್ಮ ಜೀವನದಲ್ಲಿ ನಾವು ಕೇವಲ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ನಾನಿಲ್ಲಿ ಸದಸ್ಯತ್ವ ಪಡ್ಕೊಳ್ಳೋದ್ರ ಮೂಲಕ ನಮ್ಮ ಜೀವನವನ್ನೇ ನಾವು ಬದಲಾಯಿಸ್ಕೊಳ್ಬೋದು ಸ್ನೇಹಿತರೆ. ನೋಡಿ, ಎಷ್ಟೋ ಖರ್ಚು ಮಾಡ್ತೀರಾ ಅಲ್ವಾ, ಕೇವಲ ಒನ್ ಟೈಮ್, ಒಂದೇ ಒಂದು ಸಾರಿ ಎಷ್ಟೋ ಸಾವಿರಗಳು ಲಕ್ಷಗಳು ಇನ್ವೆಸ್ಟ್ ಮಾಡಿ ಕಳ್ಕೊಂಡಿದ್ದೀರಾ. ಆದರೆ ನಂಬಿಕೆ ಇಟ್ಟು ಜೀವನದಲ್ಲಿ ಒಂದು ಸಾರಿ ಎರಡು ಸಾವಿರದ ನೂರು ರೂಪಾಯಿ ಮತ್ತು ಇನ್ನೂರ ಐವತ್ತು ರೂಪಾಯಿ, ಟೋಟಲಿ ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಟ್ಟು ನಮ್ಮ ಒಂದು ಜೀವನ್ದಾನ್ ಸಂಸ್ಥೆಯಲ್ಲಿ ನೀವು ಸದಸ್ಯರಾದರೆ ಎಷ್ಟೆಲ್ಲ ಫೆಸಿಲಿಟೀಸ್ ಸಿಗುತ್ತೆ ಅಲ್ವಾ. ನಾನು ಇಷ್ಟೊತ್ತು ಏನೇನು ಹೇಳಿದ್ನೋ ಅದೆಲ್ಲ ನಮ್ಮ ಜೀವನದಲ್ಲಿ ನಾನು ಏನೇನು ಅಂದ್ಕೊಂಡಿದ್ದೀನೋ, ಏನೇನು ಕನಸು ಕಟ್ಟಿದ್ದೀನೋ ಎಲ್ಲ ಕನಸನ್ನು ನಾನಿಲ್ಲಿ ನನಸು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರ ಜೊತೆಯಲ್ಲಿ ನಮ್ಮ ಸಂಸ್ಥೆ ನಿಂತಿರೋದೇ ಸಮಾಜ ಸೇವೆ. ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. Education, health, agricultural, children rights, save water, startup India, gender equality, employment, women environment, clean India and beautiful India, ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ U M C A foundation ಕೆಲಸ ಮಾಡ್ತಾ ಇದೆ. ಅದರ ಜೊತೆಲಿ human right and anti corruption membership ಇದರ ಜೊತೆ ಟೈಅಪ್ ಆಗಿ ಅನ್ಯಾಯದ ವಿರುದ್ಧ ಹೋರಾಡ್ತಾ, ಭ್ರಷ್ಟಾಚಾರ ವಿರುದ್ಧ ಹೋರಾಡ್ತಾ ನಮ್ಮ ಸಂಸ್ಥೆ ಕೆಲಸ ಮಾಡ್ತಾ ಇದೆ. ಇಲ್ಲಿ ನಿಮಗೇನಾದರೂ ಇಂಟ್ರೆಸ್ಟ್ ಇದೆ ಅಂದರೆ, ನಾನು ಏನಾದರೂ ಇಲ್ಲಿ ಅನ್ಯಾಯದ ವಿರುದ್ಧ ಹೋರಾಡಬೇಕು, ನಾನು ನ್ಯೂಸ್ ರಿಪೋರ್ಟರ್ ಆಗಬೇಕು ಅಂದರೆ ನಮ್ಮದೇ ನ್ಯೂಸ್ ಚಾನಲ್ ಇದೆ, ಖಂಡಿತವಾಗ್ಲೂ ನೀವು ನ್ಯೂಸ್ ರಿಪೋರ್ಟರ್ ಆಗಿ ವರ್ಕ್ ಮಾಡ್ಬೋದು ಸ್ನೇಹಿತರೆ. ನೋಡಿ, ನಮ್ಮ ಸಂಸ್ಥೆ ಎಲ್ಲ ಒಂದು ಈವೆಂಟ್ಸ್ ಇರ್ಬೋದು, ಪ್ರೋಗ್ರಾಮ್ಸ್ ಇರ್ಬೋದು, ಎಲ್ಲ ನ್ಯೂಸ್ ಚಾನಲಲ್ಲಿ ಬರುತ್ತೆ, ಎಲ್ಲ ಪೇಪರಲ್ಲೂ ಬರುತ್ತೆ. ಪ್ರತಿಯೊಬ್ಬರು ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರೋದು ಒಂದೇ ವಿಷಯ, ಎಲ್ಲಿ ಪ್ರಚಾರ ಇರುತ್ತೋ ಅಲ್ಲಿ ಪಾರದರ್ಶಕತೆ ಇರುತ್ತೆ ಅಂತ ಹೇಳ್ತಾ, ಅದರ ಜೊತೆಲಿ ಇಷ್ಟೊತ್ತು ನಾನು ಏನೇನು ಫೆಸಿಲಿಟೀಸ್ ಹೇಳಿದ್ದೀನೋ ಎಲ್ಲ ಫೆಸಿಲಿಟೀಸ್ ನಾನು ತೊಗೊಂಡಿರೋದಕ್ಕೆ ಇವತ್ತು ನಿಮ್ಮ ಮುಂದೆ ಧೈರ್ಯವಾಗಿ ಮಾತಾಡಿ ನಾನು ಈ ಒಂದು ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ any time twenty four bar into seven ನಮ್ಮ ಸಂಸ್ಥೆ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. Once again Okay, thank you so much. ಜೈ ಜೀವನ್ ಧಾನ್ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ನಾನು ನಮಸ್ತೆ, ಹಾಯ್, ಬಾಯ್. ಒನ್ಸ್ ಅಗೇನ್ ಮತ್ತೆ ಒಂದು ಸಾರಿ ಪ್ರತಿಯೊಬ್ಬರು ಕರೆಕ್ಟಾಗಿ ನಾನಿವತ್ತು ತಿಳಿಸ್ಕೊಟ್ಟಿರುವಂಥ ಮಾಹಿತಿನ ಮತ್ತೆ ಮತ್ತೆ ಕೇಳಿ ತಿಳ್ಕೊಂಡು ಆಮೇಲೆ ಒಳಗಡೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. Once again.